ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ನನ್ನ ಹೆಸರು ಅಲ್ಲಮ ಪ್ರಭು.
ನನ್ನ ಹೆಸರು ನಮ್ಮ ಪ್ರಭು.
ನಮ್ಮ ಬಾಬಾ ಹೆಸರು ಚಂದ್ರಪ್ಪ ಬಾಬಾ.
ನಮ್ಮ ಬಾಬಾಸು ಚಂದ್ರಪ್ಪ ಬಾಬಾ.
ನಾವಿಬ್ಬರು ಕೂಡಿ ಇಡೀ ಭಾರತೀಯರೆಲ್ಲರಿಗೂ
ಕೊಡೆ ಇಡೀ ಭಾರತೀಯರಿಗೂ ನಮ್ಮ
ಈ ಮುಂಜಾನೆಯ ಶರಣು ಸಲ್ಲಿಸುತ್ತಿದ್ದೇವೆ.
ನಾನು ಸಲ್ಲಿಸುತ್ತಿದ್ದೆ.
ಈಗ ನಾವಿಬ್ಬರು ಕೂಡಿ
ಈಗ ಇಬ್ಬಗುದಿ ಒಂದು ಬಸವಣ್ಣನ ವಚನ ಹೇಳುತ್ತೇವೆ.
ಒಂದು ಬಸವಣ್ಣನವರ ವಚನ ಹೇಳುತ್ತೇವೆ. ಕಂಡ ಭಕ್ತರಿಗೆ
ಕಂಡ ಭಕ್ತರಿಗೆ
ಕೈ ಮುಗಿಯುವಾತನೇ ಭಕ್ತ.
ಕೈ ಮುಗಿಯುವಾತನೇ ಭಕ್ತ.
ಮೃದು ವಚನವೇ ಸಕಲ ಜಪಂಗಳವಯ್ಯ.
ಮೃದು ವಚನವೇ ಸಕಲ ಜಪವಯ್ಯ.
ಮೃದು ವಚನವೇ
ಮೃದು ವಚನವೇ
ಸಕಲ ತಪಂಗಳವಯ್ಯ.
ಸಕಲ ತಪವಯ್ಯ.
ಸದು ವಿನಯವೇ ಸದು ಅನ್ನು ಸದು ವಿನಯವೇ
ಬಾಬಾ ಹಂಗಿಲ್ಲ ಇನ್ನು ಪಾಪ ಅಲ್ಲತ್ತರ.
ಸದು ವಿನಯವೇ
ಸದು ಬೇರೆ
ಸದಾ ಶಿವನ ಒಲುಮೆವಯ್ಯ.
ಸದಾ ಶಿವನ ಒಲುಮೆವಯ್ಯ.
ಕೂಡಲ ಸಂಗಮ ದೇವ
ಕೂಡಲ ಸಂಗಮ ದೇವ
ನಂತಲ್ಲ ವಲ್ಲನಯ್ಯ.
ನಂತಲ್ಲ ವಲ್ಲನಯ್ಯ.
ಮತ್ತೊಮ್ಮೆ ಈ ವಚನದ ಮೂಲಕ
ಮತ್ತೊಮ್ಮೆ ಈ ವಚನದ ಮೂಲಕ
ಭಾರತೀಯರೆಲ್ಲರಿಗೂ
ಭಾರತೀಯರೆಲ್ಲರಿಗೂ ಮತ್ತೊಮ್ಮೆ
ಮತ್ತೊಮ್ಮೆ ಕೈ ಜೋಡಿಸ್ ಮಾಡಿ ಶರಣು
ಸನ್ಮಾನ
ಶರಣು ಶರಣಾರ್ಥಿ ಅನ್ನ ಮಗ.
ಸಣ್ಣ ಸಣ್ಣತಿ
ಕೈ ಮ್ಯಾಕ್ ಮಾಡ ಮಗ. ಶರಣು ಕೆಳಕ್ಕೆ ಇನ್ನೊಂದು ಜೊತೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ರೈಟ್.